ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, SSC 2025-26ರ ಅಧಿಕೃತ ಕ್ಯಾಲೆಂಡರ್ ಅಂದ್ರೆ ಇಷ್ಟಂಕ ಟೆಂಟೇಟಿವ್ ಕ್ಯಾಲೆಂಡರ್ ಬಂದಿತ್ತು. ಸೊ ನಿನ್ನೆ ಅಥವಾ ಮೊನ್ನೆ ಅಧಿಕೃತ ಕ್ಯಾಲೆಂಡರ್ ಬಂದಿದೆ 2025-26ರದ್ದು. ಸೊ ಹಾಗಾದ್ರೆ ಈ ವರ್ಷ ಮತ್ತು ಮುಂದಿನ ವರ್ಷ ಜನವರಿ ಫೆಬ್ರವರಿ ತನಕನೂ ಕೂಡ ಯಾವ್ಯಾವ ಪರೀಕ್ಷೆಯನ್ನ SSC ಅವರು ನಡೆಸ್ತಾ ಇದ್ದಾರೆ, ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ತರ ಮಾಹಿತಿ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ನಿಮಗೆ ತೆಗೆದುಕೊಂಡ್ ಬಂದಿದ್ದೀನಿ. ಜೊತೆಗೆ ಯಾರು ಈ ವರ್ಷ ಔಟ್ಪುಟ್ ಆಗ್ತಿದ್ದೀರಾ ಡಿಗ್ರಿ, ಸೊ ಅವರೆಲ್ಲರಿಗೂ ಕೂಡ ಒಂದು ಸುವರ್ಣ ಅವಕಾಶ ಇದೆ. ಸೊ ಯಾಕಂದ್ರೆ ಯಾವ ನೇಮಕಾತಿ ಇದೆ ಅಂತ ನಿಮಗೆ ಒಂದು ಕ್ಯಾಲೆಂಡರ್ ಸಮೇತ ಇಷ್ಟು ದಿನ ಸಿಗುತ್ತೆ ಅನ್ನೋದು ಕೂಡ ಒಂದು ಮಾಹಿತಿ ಸಿಗುತ್ತೆ. ಹಾಗೇನೆ ಸುಮಾರು ಜನ ರಾಜ್ಯ ಸರ್ಕಾರದ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇರ್ತೀರಾ. ಸೊ ಅವರಿಗೆಲ್ಲರಿಗೂ ಕೂಡ PC ಆಗ್ಬೇಕಂತಿರ್ತೀರಾ, PSI ಆಗ್ಬೇಕಂತಿರ್ತೀರಾ. ಸೊ ಅದು ಕೂಡ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಅವಕಾಶ ಇದೆ. ಸೊ ಏನಿಲ್ಲ ಅಂತಂದ್ರೆ ಯಾವ್ಯಾವ ಸಬ್ಜೆಕ್ಟ್ಸ್ ಓದಬೇಕು, ಒಂದಿಷ್ಟು ಚೇಂಜಸ್ ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಎಲ್ಲರೂ ಕೂಡ ಇದನ್ನ ಪ್ರಯತ್ನ ಮಾಡ್ಬೋದು. ಸೊ ಅದು ಯಾವ ತರ ಪರೀಕ್ಷೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ SSC ಅಧಿಕೃತ ಕ್ಯಾಲೆಂಡರ್ 2025-26ರಲ್ಲಿ ಇದ್ರಲ್ಲಿ ನಾನು limited department competitive exam LDC ಅಂತ ಬರುತ್ತೆ. ಅದು ಆಲ್ರೆಡಿ ಡಿಪಾರ್ಟ್ಮೆಂಟ್ ನಲ್ಲಿ ಇರೋರಿಗೆ ಇರ್ತದೆ. ಸೊ ಆ ಎಕ್ಸಾಮ್ಸ್ನೆಲ್ಲ ನಾನು ರಿಮೂವ್ ಮಾಡಿ ಕೇವಲ ನಿಮಗೆ ಬರುವಂತಹ ಫ್ರೆಶರ್ಸ್ಗೆ ಬರುವಂತಹ ನೇಮಕಾತಿಗಳನ್ನ ಮಾತ್ರ ಇದರಲ್ಲಿ ತಗೊಂಡಿದ್ದೀನಿ. ಸೊ ಹಾಗಾದ್ರೆ ಮೊದಲನೇ ಎಕ್ಸಾಮ್ ಯಾವ್ದಪ್ಪ ಅಂತ ಹೇಳಿದ್ರೆ ಸೆಲೆಕ್ಷನ್ ಪೋಸ್ಟ್ ಎಕ್ಸಾಮಿನೇಷನ್ ಫೇಸ್ 13 ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಪ್ರತಿ ವರ್ಷ ಫೇಸ್ ಎಕ್ಸ್ ಎಕ್ಸಾಮ್ ಅಂತ ಹೇಳಿ SSC ಅವ್ರು ನಡೆಸ್ತಾರೆ. ಸೊ ಇದ್ರ ಬಗ್ಗೆ ಸುಮಾರು ಜನಕ್ಕೆ ಮಾಹಿತಿನೇ ಇರೋದಿಲ್ಲ. ಯಾಕಂದ್ರೆ ಸುಮಾರು SSC exams ನಿಮಗೆ ಟೈರ್ 1 ಟೈರ್ 2 ಅಂದ್ರೆ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಈ ತರ ಮೂರ್ನಾಲ್ಕು ಹಂತ ಇರ್ತದೆ. ಬಟ್ SSC face ಎಕ್ಸಾಮ್ಸ್ಗಳಲ್ಲಿ ಕೇವಲ ಒಂದೇ ಎಕ್ಸಾಮ್, ಒಂದು ಎಕ್ಸಾಮ್ ನೀವು ಪಾಸ್ ಆಗ್ಬಿಟ್ರೆ ನೇರ ನೇಮಕಾತಿ ಇರುತ್ತೆ. ಸೊ ಹಾಗಾದ್ರೆ ಆ ಫೇಸ್ ಎಕ್ಸ್ ಎಕ್ಸಾಮ್ ಸರ್ ಯಾರಿಗಿರುತ್ತೆ ಅಂದ್ರೆ ಇದು ನೋಡಿ ಮೂರು ಜನಕ್ಕೂ ಇರುತ್ತೆ. ಯಾರ್ಯಾರಿಗೆ ಅಂದ್ರೆ ಗ್ರಾಜುಯೇಟ್ ಲೆವೆಲ್ ಕರಿತಾನೆ, ಮತ್ತೆ PU level intermediate level ಕೂಡ ಕರಿತಾನೆ, ಹಾಗೇನೆ SSLC ಮಟ್ಟದಲ್ಲೂ ಕೂಡ ಕರಿತಾನೆ. ಸೊ ಮೂರು ರೀತಿಯ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಮೇಲೂ ಕೂಡ ಇರುತ್ತೆ. ನೀವು ಒಂದಕ್ಕೆ ಎಕ್ಸಾಮ್ ಹಾಕಿ ಅದಕ್ಕೆ ಸಂಬಂಧಪಟ್ಟ, ಈಗ ನೀವು ಉದಾಹರಣೆಗೆ SLC exam qualification ಇರುವಂತ ಸುಮಾರು ಪೋಸ್ಟ್ಗಳಿರುತ್ತೆ ಅಂತ ಅನ್ಕೊಳ್ಳಿ. ನೀವು 2-3 ಪೋಸ್ಟ್ಗಳನ್ನ ಹಾಕಿ ಒಂದೇ ಪರೀಕ್ಷೆಯನ್ನ ಬರೀಬಹುದಾಗಿರುತ್ತೆ. ಸೊ ಅದೇ ತರ ಪದವಿ ಮಟ್ಟದ್ದು, ಪದವಿಗಿಂತ ಕೆಳಮಟ್ಟದ್ದು, ಸೊ ಈ ರೀತಿ ನಿಮಗೆ ಇರುತ್ತೆ phase X exam. So sir ಇದು ಯಾವ ಡಿಪಾರ್ಟ್ಮೆಂಟಿಗೆ ಏನ್ ಕೆಲಸ ಇರುತ್ತೆ ಅಂತ ಕೇಳಿದ್ರೆ, ಸೊ ಇದು ಸ್ನೇಹಿತರೆ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ಗೆ ಕರೀತಾರೆ. ಉದಾಹರಣೆಗೆ ಏನು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಥವಾ ಏನೋ ವುಡ್ ಇನ್ಸ್ಟಿಟ್ಯೂಟ್ ಅಂತ ಏನೋ ಇದೆ, ಅದರಲ್ಲಿ ಪರ್ಟಿಕ್ಯುಲರ್ ಒಂದು ಪೋಸ್ಟ್ ಖಾಲಿ ಇರುತ್ತೆ, ಅದಕ್ಕೆ ಕರೀತಾರೆ. ಅದಕ್ಕೆ ಪ್ರಿಸ್ಕ್ರೈಬ್ಡ್ ಕ್ವಾಲಿಫಿಕೇಶನ್ ಕೊಟ್ಟಿರ್ತಾರೆ. ಸೊ ಅದನ್ನ ನೋಡಿ ಹಾಕ್ಬೇಕಾಗತ್ತೆ. ಸೊ ಫೇಸ್ ಇದು 13 ಎಕ್ಸಾಮ್, ಇದು ಆಕ್ಚುಲಿ ಏಪ್ರಿಲ್ ನಲ್ಲೇ ನೋಟಿಫಿಕೇಶನ್ ಆಗಬೇಕಿತ್ತು, ಬಟ್ ಸ್ವಲ್ಪ ತಡವಾಗಿದೆ. ಬಟ್ ಇಲ್ಲಿ ನೋಡಿ ಕೊಟ್ಟಿರ್ತಾರೆ, ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರುತ್ತೆ. 2 ಜೂನಿಗೆ ನಿಮಗೆ ನೋಟಿಫಿಕೇಶನ್ ಆಗುವಂಥದ್ದು. 23 ಜೂನ್ ತನಕ ನಿಮಗೆ ಅರ್ಜಿಯನ್ನು ತುಂಬಕ್ಕೆ ಅವಕಾಶ ಇರುತ್ತೆ. ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಮಾಡಿಬಿಟ್ಟಿದ್ದಾನೆ. ನೋಡಿ ಸ್ನೇಹಿತರೆ, ಈ ತರ ಇದ್ದಾಗ ನಿಮ್ಮ ಪ್ರಿಪ್ರೇಷನ್ ಸುಲಭ ಆಗುತ್ತೆ. ಯಾಕಂದ್ರೆ ನಮ್ಮ KPSC exams ಆಗಿರ್ಬೋದು, ಸುಮಾರು ಎಕ್ಸಾಮ್ಸ್ ಅಲ್ಲಿ ಡೇಟ್ ಅನ್ನು ಕೊಡಲ್ಲ, ನಿಖರವಾದ ಡೇಟ್ ಯಾವಾಗ ಕರೀತಾನೆ ಗೊತ್ತಿಲ್ಲ, SDA ಕರೀತಾನೆ, FDA ಕರೀತಾನೆ ಅಂತ ನಾವು ವೇಟಿಂಗ್ ಮಾಡ್ತಿರ್ತೀವಿ. ಬಟ್ SSC ಅಲ್ಲಿ ಆಗಾಗಲ್ಲ, ಯಾವಾಗ ನೋಟಿಫಿಕೇಶನ್ ಆಗುತ್ತೆ, ಯಾವಾಗ ಅರ್ಜಿ ತುಂಬದ್ ಕೊನೆ ದಿನ, ಯಾವಾಗ ಎಕ್ಸಾಮ್ ಇರುತ್ತೆ ಅಂತ. ಈಗ ನೀವು ನೋಡಿ, 24 ಜುಲೈಯಿಂದ 4 ಆಗಸ್ಟ್ ಒಳಗೆ ಸೀರೀಸ್ ಆಫ್ ಶಿಫ್ಟ್ಸ್ ನಲ್ಲಿ ಎಕ್ಸಾಮ್ ಮಾಡ್ತಾನೆ ಅಂತ ನಿಮಗೆ ಗೊತ್ತಾಗಿದೆ. ಸೊ 24 ಜುಲೈ ಅಂದ್ರೆ ಇವತ್ತಿಂದ ಎಷ್ಟು ದಿನ ಇದೆ, ಒಂದು 60 ಡೇಸ್ ಇದೆ, 70 ಡೇಸ್ ಇದೆ, 90 ಡೇಸ್ ಇದೆ. ಸೊ ಹಾಗಾಗಿ ಆ ಥರ ನೀವು ಪ್ಲಾನ್ ಮಾಡಿ ಓದ್ಬೋದು. ಹಾಗಾಗಿ SSC ನೋಡಿ ಅದ್ಭುತ. ಮತ್ತೆ ಈ ಎಕ್ಸಾಮ್ ಅಲ್ಲಿ ತುಂಬಾ ಟ್ರಾನ್ಸ್ಪರೆನ್ಸಿ ಇರುತ್ತೆ ಸ್ನೇಹಿತರೆ. ಏನಂತಂದ್ರೆ ನೀವು ಅಟೆಂಡ್ ಮಾಡಿರೋ ಎಕ್ಸಾಮ್ನ ರೆಸ್ಪಾನ್ಸ್ ಶೀಟ್ ಅನ್ನ ಕೂಡ ನೀವು ಅದನ್ನ ಚೆಕ್ ಮಾಡ್ಬೋದು, ಎಷ್ಟು ಸ್ಕೋರ್ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೇನೆ ಬೇಗ ಏನು ಪ್ರೊಸೆಸ್ ಅನ್ನ ಮಾಡಲಾಗುತ್ತೆ SSC ಎಕ್ಸಾಮ್ಸ್ಗೆ. ಸೊ ಫೇಸ್ ಎಕ್ಸ್ ಎಕ್ಸಾಮ್ ಇದು ಬಂದಾಗ, ಈ ನೋಟಿಫಿಕೇಶನ್ ಏನು 2 ಜೂನಿಗೆ ಬರುತ್ತೆ, ಬಂದಾಗ ಕೂಡ ನಾನು ಯಾವ ಯಾವ ಪೋಸ್ಟ್ ಕೋಡ್ಗೆ ನೀವು ಅಪ್ಲೈ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೇನೆ. ಸೊ ಸದ್ಯಕ್ಕೆ ಈ ಎಕ್ಸಾಮ್ ಕೂಡ ಇರುತ್ತೆ. ಇನ್ನು ಸ್ಟೆನೋಗ್ರಾಫರ್ ಎಕ್ಸಾಮ್ ಗ್ರೇಡ್ ಸಿ ಮತ್ತು ಗ್ರೇಡ್ ಡಿ ಇರುತ್ತೆ. ಇದಕ್ಕೆ ಸ್ಟೆನೋಗ್ರಫಿ ಮಾಡಿರ್ಬೇಕಾಗತ್ತೆ. ಸೊ ಯಾರ್ಯಾರು ಮಾಡಿಲ್ಲ, ಸೊ ಕಾಲೇಜ್ ವತಿ ಇದ್ದಾಗೆ ನೀವು ಟೈಪಿಂಗಿಗೆ, ಸ್ಟೆನೋಗ್ರಫಿಗೆ, ಕಂಪ್ಯೂಟರ್ ಕ್ಲಾಸಸ್ಗೆ ಹೋಗಿರ್ತೀರಾ ಸುಮಾರು ಜನ. ಸೊ ಅವ್ರು ಕೂಡ ಈ ಎಕ್ಸಾಮ್ಸ್ ಅನ್ನ ಬರೀಬಹುದು. ಇನ್ನು ಕಂಬೈನ್ಡ್ ಹಿಂದಿ ಟ್ರಾನ್ಸ್ಲೇಟರ್ ಎಕ್ಸಾಮ್ಸ್ ಅಂತ ಹೇಳ್ಬಿಟ್ಟು ಇದು ಕೂಡ ಸ್ವಲ್ಪ ಹಿಂದಿ ರಿಲೇಟೆಡ್ ಇರಬೇಕಾಗ್ತದೆ. ಸೊ ಬಟ್ ಇವೆರಡು ಎಕ್ಸಾಮ್ ಇಲ್ಲ ಅಂತ ಅಂದ್ರೂ ಕೂಡ ನೀವು ಒಂದು ಫೇಸ್ ಎಕ್ಸಾಮ್ ಬರೆಯಬಹುದು. ಇನ್ನೊಂದು ನಾನು ನಿಮಗೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶನ ಈ ಪರೀಕ್ಷೆಗೋಸ್ಕರ ಯಾವ್ದಪ್ಪ ಅಂತ ಹೇಳಿದ್ರೆ combined graduate level exam 2025 ಅಂತ ಹೇಳಿ CGL ಅಂತ ಕರಿತೀವಿ. ಸೊ ಈ CGL ನಿಮಗೆ ಯಾವ್ಯಾವ ಪೋಸ್ಟ್ ಇದೆ ಅಂತ ಹೇಳಿದ್ರೆ ನೀವು ಏನಾಗ್ತೀರಾ, ಇಂಥ ಪೋಸ್ಟ್ಗಳಿಗೆ ಎಕ್ಸಾಮ್ ಇದಾವ ಅಂತ ನೀವು ಯೋಚನೆ ಮಾಡ್ತೀರಾ. ಸೊ CGL exam ಸುಮಾರು ಜನದ ಕನಸಾಗಿರುತ್ತೆ CGL exam. So ಯಾರ್ಯಾರು ಈ ವರ್ಷ ಡಿಗ್ರಿ ಮಾಡ್ತಾ ಇದ್ದೀರಾ, ಆಲ್ಮೋಸ್ಟ್ ಔಟ್ಪುಟ್ ಆಗ್ತೀರಾ ಆಗಸ್ಟ್ ಅಷ್ಟರಲ್ಲಿ. ಸೊ ನೀವು ಅಷ್ಟರಲ್ಲೇ ಪ್ರಿಪೇರ್ ಆಗಿದ್ದನ್ನ ಕೂಡ ಬರೀಬೋದು. ಸೊ ಹಾಗಾಗಿ ಈ CGL exam ಯಾವಾಗಪ್ಪ ನೋಟಿಫಿಕೇಶನ್ ಆಗುತ್ತೆ ಅಂದ್ರೆ ನೋಡಿ, 9 ಜೂನಿಗೆ ನೋಟಿಫಿಕೇಶನ್ ಆಗ್ತಾ ಇದೆ. ಹಾಗೇನೆ 4 ಜುಲೈ ತನಕ ಅರ್ಜಿ ತುಂಬಕ್ಕೆ ಅವಕಾಶ ಇರುತ್ತೆ. ಎಕ್ಸಾಮ್ ಬಂದು ಆಗಸ್ಟ್ 13ಕ್ಕೆ ಇರುತ್ತೆ. ಸೊ ನೋಡಿ, ತುಂಬಾ ಕಾಲಾವಕಾಶ ಇದೆ ನಿಮಗೆ ಈ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಲಿಕ್ಕೆ. ಸರ್, ಒಂದು ಯಾವ ತರ ಎಕ್ಸಾಮು, ಯಾವ ತರ ಪೋಸ್ಟ್ ಇರುತ್ತೆ CGL exam ಅಲ್ಲಿ ಅಂತ ಹೇಳಿದ್ರೆ, ಸೊ ನಾನು ನಿಮಗೆ ಕಳೆದ ವರ್ಷದ ಅಂದ್ರೆ 2024 CGL exam ಅಲ್ಲಿ ಯಾವ್ಯಾವ ಪೋಸ್ಟ್ ಇತ್ತು ಅಂತ ಜಸ್ಟ್ ನಿಮಗೆ ತೋರಿಸ್ತೀನಿ ಅಷ್ಟೇ, ನೀವು ನೋಡ್ಕೊಳ್ಳಿ. ಸೊ that ನೀವೆಲ್ಲರೂ ಕೂಡ ಏನು 9 ಜೂನಿಗೆ ನೋಟಿಫಿಕೇಶನ್ ಆಗುತ್ತೆ CGL exam, ಎಲ್ಲರೂ ಕೂಡ ಅದಕ್ಕೆ ಅರ್ಜಿಯನ್ನು ಹಾಕಿ ಅಂತ ಹೇಳ್ಬಿಟ್ಟು ನೋಡಿ, ಜಸ್ಟ್ ಹಾಗೆ ಓದ್ಬಿಟ್ಟು ಹೇಳ್ತೀನಿ. ನೋಡಿ, ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಅಂತ ಹೇಳ್ಬಿಟ್ಟು central secretariat service group B ಅಂತ. ನೀವು ಅರ್ಥ ಮಾಡ್ಕೊಳ್ಳಿ, ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಗ್ರೂಪ್ ಬಿ ಆಫೀಸರ್ ಅಂದ್ರೆ ಹೆಂಗೆ ಅಂತ. ಒಂದು ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಪೇ ಸ್ಕೇಲ್ ನಲ್ಲಿ ಗ್ರೂಪ್ ಡಿ ಹಂತಕ್ಕೆ 50,000 ಹತ್ತತ್ರ ಸಂಬಳ ಇದೆ ಸ್ನೇಹಿತರೆ, ಗ್ರೂಪ್ ಡಿ ಹಂತಕ್ಕೆ. ಇನ್ನು ನಾನು ಇಲ್ಲಿ ಮಾತಾಡ್ತಾ ಇರೋದು ಗ್ರೂಪ್ ಬಿ ಪೋಸ್ಟ್. ಸೊ ನಿಮ್ಮ ಪವರ್ ಎಷ್ಟಿರುತ್ತೆ, ಹಾಗೆ ಸ್ಯಾಲ್ರಿ ಎಷ್ಟಿರ್ತದೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಇದು ಸೆಂಟ್ರಲ್ ಸೆಕ್ರೆಟರಿಯೇಟ್ ಸರ್ವಿಸ್. ಇನ್ನು ಇಂಟೆಲಿಜೆನ್ಸ್ ಬ್ಯೂರೋ ಸ್ನೇಹಿತರೆ, ಸುಮಾರು ಜನ ಈಗ ಏನು ಆಪರೇಷನ್ ಸಿಂಧೂರ ಆಯಿತು, ಇಂಟೆಲಿಜೆನ್ಸ್ ಮತ್ತು ರಾ ಬಗ್ಗೆ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನೀವು ಸೆಕ್ಷನ್ ಆಫೀಸರ್ ಆಗಬೇಕು ಅಂದ್ರೆ ಕೂಡ CGL exam ಅನ್ನ ಬರೀಬೇಕು. ಇದು ಕೂಡ ಗ್ರೂಪ್ ಬಿ ಪೋಸ್ಟ್. ಇನ್ನು RAILWAYS ಅಲ್ಲಿ ಕೂಡ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಸ್ನೇಹಿತರೆ, ನೀವೆಲ್ಲರೂ ಕೂಡ ಎಸ್ ಜೈಶಂಕರ್ ಅನ್ನ ನೋಡಿರ್ತೀರಾ, ಬೇರೆ ಬೇರೆ ದೇಶಕ್ಕೆ ಹೋಗೋ ಅಂಬಾಸಿಡರ್ಸ್ ನ ನೋಡಿರ್ತೀರಾ. ಅಂತಹ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ನಲ್ಲಿ ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಆಗುವಂತಹ ಇದು ಗ್ರೂಪ್ ಬಿ ಪೋಸ್ಟ್ ಸ್ನೇಹಿತರೆ. ಇದನ್ನು ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು. ಇನ್ನು ಏರ್ ಫೋರ್ಸ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ, ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ನಲ್ಲಿ, ಹಾಗೆ ಬೇರೆ ಬೇರೆ ಮಿನಿಸ್ಟ್ರಿ ಮತ್ತು ಡಿಪಾರ್ಟ್ಮೆಂಟ್ ಗಳಲ್ಲಿ ಗ್ರೂಪ್ ಬಿ ಹಂತದ ಪೋಸ್ಟ್ ಗಳಿಗೆ, ASO post ಗಳಿಗೆ ನೀವು ಹೋಗ್ಬೋದು ಸ್ನೇಹಿತರೆ. ಇದು ಗ್ರೂಪ್ ಬಿ ಪೋಸ್ಟ್. ಎರಡರಿಂದ ಒಂದು ಪ್ರಮೋಷನ್ ಆದ್ರೇನೆ ನೀವು IAS cadre ಬಂದ್ಬಿಡ್ತೀರಾ. ಸೊ ನೀವೇನ್ UPSC ಎಕ್ಸಾಮ್ಗೆ ಹೋಗ್ತಾ ಇರ್ತೀರಾ, ಸೊ UPSC exam ನಲ್ಲಿ ಡೈರೆಕ್ಟ್ ಗ್ರೂಪ್ ಎ ಗ್ರೂಪ್ ಬಿ ಪೋಸ್ಟಿಗೆ ಹೋದ್ರೆ, ಈ SSC exam ಬರೆದ್ರೆ ಇದರಲ್ಲಿ ಒಂದೆರಡು ಪ್ರಮೋಷನ್ಗೆ ನೀವು IAS cadre ಹಂತ ತನಕ ಹೋಗ್ಬೋದು ಸ್ನೇಹಿತರೆ. ಹಾಗಾಗಿ ಅತ್ಯುನ್ನತ ಪೋಸ್ಟ್, ಅತ್ಯುನ್ನತ ಹುದ್ದೆ ಆ ಎಕ್ಸಾಮ್ ಸ್ನೇಹಿತರೆ, ನೀವೆಲ್ಲರೂ ಕೂಡ ಬರೀಬಹುದು. ಮತ್ತಿನ್ನೊಂದ್ಸರಿ ಆ ಎಕ್ಸಾಮ್ ಡೇಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. CGL 2025ರ ಎಕ್ಸಾಮ್ 9 ಜೂನಿಗೆ ನೋಟಿಫಿಕೇಶನ್ ಆಗುತ್ತೆ. 13ರಿಂದ ಆಗಸ್ಟ್ ಇಂದ ಎಕ್ಸಾಮ್ ಇರುತ್ತೆ. ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. SSC ಅಲ್ಲಿ ಹೋಗಿ ನಿಮ್ಮ ಪ್ರೊಫೈಲ್ ಅನ್ನ ಮಾಡ್ಕೊಳ್ಬೇಕು. ಜಸ್ಟ್ ಅಪ್ಲೈ ಅಂತ ಕೊಟ್ರೆ ಆಗುತ್ತೆ. ಅಗೇನ್ ಸರ್, ಎಷ್ಟೊಂದು ಎಕ್ಸಾಮ್ ಫೀಸ್ ಇರುತ್ತಾ? ಇರಲ್ಲ. ವುಮೆನಿಗೆ ಫ್ರೀ, SC STಗೆ ಫ್ರೀ, ಜನರಲ್ ಮತ್ತು OBC ಅವರಿಗೆ 100 ರೂಪಾಯಿ ಎಕ್ಸಾಮ್ ಫೀಸ್ ಇರುತ್ತೆ. ಸೊ 100 ರೂಪಾಯಿ ಕೊಟ್ಟು ನಿಮ್ಮ ಊರಿನಲ್ಲೇ ನಿಮಗೆ ಆನ್ಲೈನ್ ಎಕ್ಸಾಮ್ ಇರ್ತದೆ. ಶಿವಮೊಗ್ಗದಲ್ಲಿ ಬರೀತೀರಾ ಅಂತ ಹೇಳಿದ್ರೆ ಏನು ಮಾಚೇನಹಳ್ಳಿಯಲ್ಲಿರುವಂತಹ TCS ಇದೆ, ಸೊ ಅಲ್ಲಿ ನಿಮಗೆ ಎಕ್ಸಾಮ್ ಇರುತ್ತೆ. ಸೊ ನಿಮ್ಮ ಊರಿನಲ್ಲೇ ಎಕ್ಸಾಮ್ ಬರೀಬಹುದು. ಸೊ ಆಗ ಮತ್ತೆ ಸಬ್ಜೆಕ್ಟ್ಸು ಯಾವ ತರ ಪ್ರಿಪ್ರೇಷನ್ ಪ್ರತಿಯೊಂದನ್ನು ಕೂಡ ಹೇಳ್ತೀನಿ. ಸೊ CGL exam ಬಗ್ಗೆ ನಾನು ಹೇಳ್ತಾ ಇದ್ದೆ. ಇನ್ನು ಪೋಸ್ಟ್ ನೋಡಿ, CBIC ಅಲ್ಲಿ Central Board of Direct Taxes, ಅಲ್ಲಿ ಕೂಡ inspector of income tax. Sir ನಾನು ಇನ್ಕಮ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಬೇಕು ಸರ್, CGL exam ಬರೀರಿ. ಅದೇ ರೀತಿ ನೋಡಿ, ಸೆಂಟ್ರಲ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ಸ್ಪೆಕ್ಟರ್ ಆಗ್ಬೇಕು ಸರ್. ನಮಗಿಲ್ಲಿ KPSC excise ಕರಿತಾನೆ ಕರಿತಾನೆ ಅಂತ ಹೇಳ್ತಾ ಇದ್ವಿ. ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಬೇಕು ಅಂತಂದ್ರೆ ನೀವು ಗ್ರೂಪ್ ಬಿ ಪೋಸ್ಟಿಗೆ ಹೋಗ್ಬೇಕು ಅಂತ ಹೇಳಿದ್ರೆ SSC CGL exam ಅನ್ನ ಬರಿಬೇಕಾಗತ್ತೆ. ಇನ್ನು ಅಸಿಸ್ಟೆಂಟ್ ಎನ್ಫೋರ್ಸ್ಮೆಂಟ್ ಆಫೀಸರ್ ಅಂತ, AEO ಅಂತ, enforcement department, department of revenue, directorate of enforcement, ಜಾರಿ ನಿರ್ದೇಶನಾಲಯದಲ್ಲಿ ನೀವು ಕೆಲಸ ಮಾಡ್ಬೋದು. ಹಾಗೇನೆ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು CBI ಅಲ್ಲಿ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ನಲ್ಲಿ ನೀವು ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು. ಹಾಗೇನೆ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಅಲ್ಲಿ ಕೂಡ inspector post, Central Bureau of Narcotics ಏನು ಡ್ರಗ್ಸ್ ರಿಲೇಟೆಡ್ ಇದೆ, ಆ ಸೆಂಟ್ರಲ್ ಬ್ಯೂರೋ ಆಫ್ ನಾರ್ಕೋಟಿಕ್ಸ್ ನಲ್ಲಿ ಕೂಡ ಇನ್ಸ್ಪೆಕ್ಟರ್ ಆಗ್ಬೋದು ನೀವು CGL exam ಬರೆದ್ರೆ. ಸೊ ಇನ್ನೂ ಇದೆ, ಇದೊಂದೇ ಅಲ್ಲ ಸ್ನೇಹಿತರೆ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ಜಸ್ಟ್ ಹಂಗೆ ನೋಡ್ಕೊಳ್ತಾ ಹೋಗಿ ಯಾವ ಯಾವ ತರ ಪೋಸ್ಟ್ಗಳು ನೀವು ಹೋಗ್ಬೋದು ಅಂತ. ಸೊ ಇದೆಲ್ಲ ಲೆವೆಲ್ 7 ಪೇ ಸ್ಕೇಲ್ ಇರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ. ಸೊ ಸಬ್ ಇನ್ಸ್ಪೆಕ್ಟರ್ ಇದೆ. ಇನ್ನು ಸ್ವಲ್ಪ ಲೆವೆಲ್ 6 ಹಂತದ್ದು ಕೂಡ ನೀವು ಎಕ್ಸಾಮ್ ಹೋಗ್ಬೋದು. ಅಂದ್ರೆ ತುಂಬಾ ವೇರಿಯಸ್ ಪೋಸ್ಟ್ ಇರುತ್ತೆ ಒಂದೇ ಎಕ್ಸಾಮ್ ನಲ್ಲಿ. ಸೊ ಹಾಗಾಗಿ ನಿಮ್ಗೆ ಒಳ್ಳೊಳ್ಳೆ ಅವಕಾಶ ಇರುತ್ತೆ. ನೋಡಿ, CBIC ಅಲ್ಲಿ executive assistant, research assistant, NHRC ಅಲ್ಲಿ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ನಲ್ಲಿ. ಸೊ ಹಾಗೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ NIA ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ನಾರ್ಕೋಟಿಕ್ಸ್ ಬ್ಯೂರೋದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು. ಹಾಗೇನೆ ಆಡಿಟರ್ ಆಗಿ ನೀವು ಸ್ವಲ್ಪ ಸರ್ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಇದೀವಿ ಅಂತಂದ್ರೆ ಆಡಿಟರ್ ಆಗ್ಬೋದು, ಅಕೌಂಟೆಂಟ್ ಆಗ್ಬೋದು, ಜೂನಿಯರ್ ಅಕೌಂಟೆಂಟ್ ಆಗ್ಬೋದು, ಸೊ ಪೋಸ್ಟಲ್ ಅಸಿಸ್ಟೆಂಟ್ ಆಗ್ಬೋದು. ಇದೆಲ್ಲ ನಿಮಗೆ ಯಾವ ತರ ಪೋಸ್ಟ್ ಇದೆ ಅಂತ ನೀವು ನೋಡ್ತಾ ಹೋಗ್ಬೋದು. ಇದರಲ್ಲಿ ನಾನು ನಿಮಗೆ ಇದು ಕಳೆದ ವರ್ಷದ CGL notification ಅಲ್ಲಿ ಕರೆದಂತಹ ಪೋಸ್ಟ್ಗಳನ್ನ ತೋರಿಸಿದ್ದೀನಿ. ಈ ವರ್ಷ ಇನ್ನೂ ಪೋಸ್ಟ್ಗಳನ್ನ ಜಾಸ್ತಿ ಕರೀತಾರೆ. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, SSC exam calendar ಅನ್ನ ತೋರಿಸ್ತಾ ಇದ್ದೀನಿ, ಎಲ್ಲರೂ ಕೂಡ ಅರ್ಜಿ ಹಾಕಿ. ಎಕ್ಸಾಮ್ ಡೇಟ್ ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ತಯಾರಿಯನ್ನ ನಡೆಸಿ ಸ್ನೇಹಿತರೆ. ಈ ತರ ಏನು ಅತ್ಯುನ್ನತ ಪೋಸ್ಟ್ಗಳಿದೆ, ಅದಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ. ಇದನ್ನ ಮತ್ತೆ ಯಾರು ಬೇಕಾದ್ರೂ ಹೋಗ್ಬೋದು ಸ್ನೇಹಿತರೆ. ನಾನು ಹೇಳ್ದಲ್ವಾ, ಜನರಲ್ ಮತ್ತು OBCಗೆ 100 ರೂಪಾಯಿ, SC ST ಮತ್ತು ವುಮೆನಿಗೆ ಫ್ರೀ ಇದೆ ಸ್ನೇಹಿತರೆ ಅರ್ಜಿಯನ್ನು ಹಾಕ್ಲಿಕ್ಕೆ. ಸೊ ಹಾಗಾದ್ರೆ ಇನ್ನೂ ಅದು ಬಿಟ್ಟು ಸರ್ SSC CGL exam ಬಗ್ಗೆ ನಮಗೆ ಸ್ವಲ್ಪ ಆಸಕ್ತಿ ಬಂದಿದೆ ಸರ್, ಇನ್ನು ಬೇರೆ ಯಾವ ಎಕ್ಸಾಮ್ ಇದೆ SSC ಬಗ್ಗೆ ಅಂತ ಹೇಳೋದಾದ್ರೆ ಸಬ್ ಇನ್ಸ್ಪೆಕ್ಟರ್ ಸ್ನೇಹಿತರೆ, SI ಅಂತ ಕರಿತೀವಿ. ಡೆಲ್ಲಿ ಪೊಲೀಸಲ್ಲಿ ಕೂಡ, ಸೆಂಟ್ರಲ್ ಆರ್ಮ್ ಪೊಲೀಸ್ ಫೋರ್ಸಸ್ ಅಲ್ಲಿ ಕೂಡ. ನೋಡಿ, ನಾನು ನಿಮಗೆ ಒಂದು ಹೇಳ್ಬಿಡ್ತೀನಿ, CAPFs ಅಂತ ಇರುತ್ತೆ ಭಾರತ ಸರ್ಕಾರದಲ್ಲಿ, CAPFs ಅಂತ. ಸೊ CAPFs ಅಂದ್ರೆ ನಿಮಗೆ ಒಂದು ನಿಮಗೆ ಗೊತ್ತಿರಲಿ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಡಿಯಲ್ಲಿ ಬರೋದು ಮೂರೇ: Indian Army, Indian Air Force, Indian Navy. ಆದ್ರೆ ನೀವು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ಕೇಳಿರ್ತೀರಾ, BSF ಅಂತ ಕೇಳಿರ್ತೀರಾ, ಅಥವಾ ITBP ಅಂತ ಕೇಳಿರ್ತೀರಾ, ಇಂಡಿಯನ್ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಅಂತ ಕೇಳಿರ್ತೀರಾ, CISF Central Industrial Safety Force, CAPF Central Armed Police Force, CRPF Central Reserve Police Force, ಈ ತರ ಹಲವಾರು ಬೇರೆ ಬೇರೆ ತರ ಫೋರ್ಸ್ಗಳನ್ನ ಕೇಳಿರ್ತೀರಾ, ಪಡೆಗಳು ಅಂತ ಕೇಳಿರ್ತೀರಾ. ಸೊ ಇವಕ್ಕೆಲ್ಲ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಡಿಯಲ್ಲಿ ಬರ್ತವೆ. ಸೊ ಇದಕ್ಕೆ ಹೋಗ್ಬೇಕಂದ್ರೆ ಈ ತರ ಒಂದು CAPF ಗಳಿಗೆ ನೀವು ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಒಂದು ನೀವು UPSC exam ಬರೆದ್ರೆ ನೀವು ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿ ಒಂದೇ ಸರಿ ಗ್ರೂಪ್ A B ಪೋಸ್ಟಿಗೆ ಹೋಗ್ಬೋದು. ಅದೇ ನೀವು SSC exam ಬರೆದ್ರೆ, ಇಲ್ಲಿ ನೀವು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೆದ್ರೆ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ಬೋದು. ಇನ್ನೊಂದು SSC GD constable ಅಂತ ನಮ್ಮಲ್ಲೇ ಹಲವಾರು ವಿದ್ಯಾರ್ಥಿಗಳು ಪಾಸ್ ಆಗಿರುವಂತದ್ದು. ಸೊ ಆ ಎಕ್ಸಾಮ್ ಬರೆದ್ರೆ ನೀವು ಜಾಸ್ತಿ ಕಾನ್ಸ್ಟೇಬಲ್ ಹೋಗ್ಬೋದು. ಕಾನ್ಸ್ಟೇಬಲ್ ಹೋಗೋಕೆ SSC exam ಬರೀಬೇಕು, ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗೋಕೆ SSC exam ಬರೀಬೇಕು, ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿ ಹೋಗೋಕೆ UPSC exam ಬರೀಬೇಕು. ಸೊ ಈ ರೀತಿ ಇರುತ್ತೆ. ಸೊ ಆ CAPF ಗಳಿಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ಲಿಕ್ಕೆ ನೀವು ಯಾವ ಪರೀಕ್ಷೆ ಬರೀಬೇಕು ಅಂದ್ರೆ SSC SI ಬರೀಬೇಕು. ಸೊ ಇದು ನೋಡಿ, 16 ಜೂನ್ಗೆ ಇದು ಕೂಡ ನೋಟಿಫಿಕೇಶನ್ ಇದೆ, 7 ಜುಲೈ ತನಕ ಇದೆ, 1 ಸೆಪ್ಟೆಂಬರ್ ಇಂದ 6 ಸೆಪ್ಟೆಂಬರ್ ತನಕ ಎಕ್ಸಾಮ್ ಡೇಟ್ ಇರುವಂತದ್ದು. ಇನ್ನು CHSL ಅಂತ ಹೇಳ್ಬಿಟ್ಟು, ಸರ್ ಇಲ್ಲ ಸರ್ ನಮ್ದು ಇನ್ನೂ ಡಿಗ್ರಿ ಆಗಿಲ್ಲ, ನಾವು ಸೆಕೆಂಡ್ ಇಯರ್ ಡಿಗ್ರಿಯಲ್ಲಿ ಇದೀವಿ ಅಥವಾ ಫಸ್ಟ್ ಇಯರ್ ಡಿಗ್ರಿಯಲ್ಲಿ ಇದೀವಿ ಸರ್, ನಮಗೆ ಯಾವ್ದಾದ್ರು ಎಕ್ಸಾಮ್ ಹೇಳಿ ಅಂದ್ರೆ, ಇದು PU ಹಂತದ ಮೇಲೆ ಸ್ನೇಹಿತರೆ, ನಿಮ್ಮ PUC qualification ಮೇಲೆ ಕರೆಯುವಂತ ಎಕ್ಸಾಮ್ ಇದು ಕೂಡ. ನೋಡಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ SDA FDA post central government ನಲ್ಲಿ. ಸೊ ಇದು ನೋಡಿ, 23 ಜೂನಿಗೆ ನೋಟಿಫಿಕೇಶನ್ ಇದೆ, 18 ಜುಲೈಗೆ ಇದು ಅರ್ಜಿಯನ್ನು ತುಂಬಿಗೆ ಕೊನೆ ದಿನಾಂಕ ಇರುತ್ತೆ. 8 ಸೆಪ್ಟೆಂಬರ್ ಇಂದ 18 ಸೆಪ್ಟೆಂಬರ್ ತನಕ ನಿಮಗೆ ಎಕ್ಸಾಮ್ ಬರೆಯೋ ಅವಕಾಶ ಇರುತ್ತೆ. ಸೊ ಸ್ನೇಹಿತರೆ, ನೀವು ಡಿಗ್ರಿಯಲ್ಲಿ ಇದ್ರೂ ಕೂಡ, ಏನು ಇನ್ನು ವಿದ್ಯಾರ್ಥಿಗಳಾಗಿದ್ರು ಕೂಡ, ನೀವು PUC ಮುಗಿಸಿದವರು ಎಲ್ಲರೂ ಕೂಡ ಇದಕ್ಕೆ ಅರ್ಜಿ ತುಂಬೋದು. ಸೊ ಎಲ್ಲರೂ ಕೂಡ ತುಂಬಿ. ಇನ್ನು MTS ಅಂತ SSLC ಮೇಲೆ ಇರುತ್ತೆ ಸ್ನೇಹಿತರೆ, ಇದು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಇದನ್ನ ಬರೀರಿ. ಸೊ ನೀವು CGL ಕನ್ಸ್ಕಾಳಿ, ಜೊತೆಗೆ ಈ ಎಕ್ಸಾಮ್ಸ್ ಕೂಡ ಬರೀರಿ. ಇದು PUC ಅಂತದ್ಮೇಲೆ, ಇದು SSLC ಅಂತದ್ಮೇಲೆ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ಗಳಿಗೆ ಮತ್ತೆ ಹವಲ್ದಾರ್ ಆಗಿ ಕೂಡ. ಸೊ ಇವೆಲ್ಲ ಪೋಸ್ಟ್ಗಳಿಗೆ ನೀವು ಹೋಗ್ಬೋದು. 26 ಜುಲೈಯಿಂದ 24 ಜುಲೈ ತನಕ ನಿಮಗೆ ನೋಟಿಫಿಕೇಶನ್ ಇರುತ್ತೆ. 20 ಸೆಪ್ಟೆಂಬರ್ ಇಂದ 24 ಅಕ್ಟೋಬರ್ ತನಕ ಎಕ್ಸಾಮ್ ಡೇಟ್ ಇರುತ್ತೆ. ಸೊ ನೀವು ಇಲ್ಲಿ ಗಮನಿಸಬಹುದು, ಯಾಕೆ ಜಾಸ್ತಿ ಎಕ್ಸಾಮ್ ಡೇಟ್ಸ್ ಕೊಟ್ಟಿದ್ದಾನೆ ಸರ್, ಒಂದೊಂದು ತಿಂಗಳು ಎಕ್ಸಾಮ್ ನಡೆಸ್ತಾರೆ ಅಂದ್ರೆ ಹೌದು ಸ್ನೇಹಿತರೆ, ಸೆವೆರಲ್ ಶಿಫ್ಟ್ಗಳಲ್ಲಿ ಹಲವಾರು ಅಷ್ಟು ಅರ್ಜಿ ಬೀಳ್ತವೆ. ಸೊ ನಿಮಗೆ ಅಷ್ಟು ಇಂಪಾರ್ಟೆನ್ಸ್ ಇದೆ ಈ SSC ಎಕ್ಸಾಮ್ಸ್ಗೆ. ಸೊ ಹಾಗಾಗಿ ಇನ್ನೊಂದು ಇಂಜಿನಿಯರಿಂಗ್ ಮಾಡ್ತಾ ಇದೀವಿ ಸರ್, ನಮ್ಗೆ ಇಂಜಿನಿಯರಿಂಗ್ ಅವ್ರಿಗೆ ಯಾರಿಗೂ ಇಲ್ವಾ ಅಂದ್ರೆ ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮಾಡಿದ್ದಲ್ಲಿ ನಿಮಗೆ ಜೂನಿಯರ್ ಇಂಜಿನಿಯರ್ ಎಕ್ಸಾಮ್ ಅನ್ನ ಕರೆಯಲಾಗುತ್ತೆ ಸೆಂಟ್ರಲ್ PWD, central electrical ಡಿಪಾರ್ಟ್ಮೆಂಟ್ಗಳಲ್ಲಿ. So ಇದು ಕೂಡ ಎಕ್ಸಾಮ್ ಇರುತ್ತೆ. ಇನ್ನು ಕಾನ್ಸ್ಟೇಬಲ್, ಇದು ನೋಡಿ ಕಾನ್ಸ್ಟೇಬಲ್ ಡ್ರೈವರ್ ಡೆಲ್ಲಿ ಪೊಲೀಸ್ನಲ್ಲಿ ಕೂಡ, ಸೊ ಇದನ್ನು ಕೂಡ ಎಕ್ಸಾಮ್ಸ್ ಕರೀತಾರೆ. ಇನ್ನು ನಾನು ನಿಮಗೆ ಹೆಡ್ ಕಾನ್ಸ್ಟೇಬಲ್ ಡೆಲ್ಲಿ ಪೊಲೀಸ್ನಲ್ಲಿ ಕೂಡ ಮಿನಿಸ್ಟೋರಿಯಲ್ ಇರುತ್ತೆ. ಇನ್ನು ವೈರ್ಲೆಸ್ ಆಪರೇಟರ್ ಅಂತ ಹೇಳ್ಬಿಟ್ಟು ಟೆಲಿಪ್ರಾಂಪ್ಟರ್, ಟೆಲಿಪ್ರಿಂಟರ್ ಆಪರೇಟರ್, ಈ ರೀತಿ ಕೂಡ ಎಕ್ಸಾಮ್ಸ್ ಅನ್ನ SSC through ನೇಮಕಾತಿ ಮಾಡಲಾಗುತ್ತೆ. ಇನ್ನು ನೀವು ನಾನು ನಿಮಗೆ ಸರ್ ಎಲ್ಲ ಹೊರಗಡೆನೆ ಹೇಳ್ತಾ ಇದ್ದೀರಲ್ಲ ಸರ್, ನಮ್ಮ ರಾಜ್ಯದಲ್ಲೇ ಸಿಗಲ್ವಾ ಅಂತ ಹೇಳಿದ್ರೆ, ಒಂದು ನೀವು SSC exam ಬರೆದಾಗ ನೀವು ಯೋಚನೆ ಮಾಡ್ಕೊಳ್ಳಿ, ಏನಂತಂದ್ರೆ ನೀವು ಬರೆಯೋದು KKR region ಅಲ್ಲಿ. KKR ಅಂದ್ರೆ ಕರ್ನಾಟಕ, ಕೇರಳ ಮತ್ತು ಕರ್ನಾಟಕ ರೀಜನ್ ಅಂತ ಹೇಳಿ. ಸೊ ನಿಮ್ಮ ಈ ಭಾಗದಲ್ಲೇ ನಿಮಗೆ ಕೆಲಸವನ್ನ ಕೊಡಲಾಗುತ್ತೆ, ಅದನ್ನ ನೀವು ತಿಳ್ಕೊಂಡಿರಿ. ಇನ್ನು constable GD, SSC GD constable ಇದೆಯಲ್ಲ ಸ್ನೇಹಿತರೆ, ಇದು 50,000 70,000 ಪೋಸ್ಟ್ಗಳನ್ನ ಕರೀತಾನೆ. ಸೊ ಅಷ್ಟು ಪೋಸ್ಟ್ಗಳನ್ನ ಕರೀತಾನೆ SSC GD constable. ಮತ್ತೆ ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಎಲ್ಲ CAPF ಎಕ್ಸಾಮ್ಗಳಿಗೆ ಇದನ್ನ ಕರೀತಾನೆ. ಸೊ ಈ SSC GD constable October 2025ಕ್ಕೆ notification ಆಗುತ್ತೆ, ನವೆಂಬರ್ 2025ಕ್ಕೆ ನೋಟಿಫಿಕೇಶನ್ ಎಂಡ್ ಆಗುತ್ತೆ. ಮುಂದಿನ ವರ್ಷ ಅಂದ್ರೆ 2026ರ ಜನವರಿಗೆ ಇದರ ಪರೀಕ್ಷೆ ಇರುತ್ತೆ. ಸೊ ಸ್ನೇಹಿತರೆ, ತುಂಬಾ ಕಾಲಾವಕಾಶ ಇದೆ. ನೀವು ಒಂದಕ್ಕೆ ಕರೆಕ್ಟಾಗಿ ಪ್ರಿಪರೇಷನ್ ಅನ್ನ ಮಾಡಿದ್ರೆ ಆ ಎಕ್ಸಾಮ್ ಅನ್ನೇ ಪಾಸ್ ಮಾಡ್ಬೋದು. ಸೊ ಸರಿ ಸರ್, ಈಗ SSC exam ಬಗ್ಗೆ ನಮಗೆಲ್ಲ ಗೊತ್ತಾಗಿದೆ, ಯಾವ್ಯಾವ ತರ ಎಕ್ಸಾಮ್ಸ್ ಬಂದಿದೆ ಅಂತ ಗೊತ್ತಾಗಿದೆ, ಕ್ಯಾಲೆಂಡರ್ ಅನ್ನ ಕೂಡ ತೋರಿಸಿದೀರಾ. ಹಾಗಾದ್ರೆ ಯಾವ ಸಬ್ಜೆಕ್ಟ್ ಓದಬೇಕು ಅಂತಂದ್ರೆ ನಾನು ನಿಮಗೊಂದು ಟೇಬಲ್ ಅನ್ನ ಮಾಡ್ಕೊಂಡು ತೋರಿಸಿದೀನಿ, ಇದನ್ನ ಬೇಕಾದ್ರೆ ಸ್ಕ್ರೀನ್ ಶಾಟ್ ಅನ್ನ ಮಾಡ್ಕೊಳ್ಳಿ. ಸೊ ಏನಂತಂದ್ರೆ ನೋಡಿ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅನ್ನು ನೀವು ಓದಬೇಕಾಗುತ್ತೆ. ಇದು ಸಾಮಾನ್ಯ ಜನರಲ್ ಪ್ಯಾಟರ್ನ್, MTS ಗೆ ಮತ್ತೆ SSC GD ಗೆ ಸ್ವಲ್ಪ ಬದಲಾವಣೆ ಆಗಿದೆ ಸಿಲೆಬಸ್ ನಲ್ಲಿ, ಬಟ್ ಪ್ಯಾಟರ್ನ್ ಕ್ವಶನ್ಸ್ ಚೇಂಜ್ ಆಗಿರ್ಬೋದು, ಬಟ್ ಸಬ್ಜೆಕ್ಟ್ಸ್ ಒಂದೇ ಆಗಿರುತ್ತೆ. ಸೊ ಹಾಗಾಗಿ ಒಂದು ಸಾಮಾನ್ಯವಾಗಿ ಇರುವಂತಹ ಒಂದು ಪ್ಯಾಟರ್ನ್ ಅನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂದ್ರೆ ಕ್ವಾಂಟ್ಸ್ ಅಂತ ಕರಿತೀವಿ. ಸೊ ಇದು ಕೂಡ ಇರುತ್ತೆ. Next general intelligence and reasoning, ಇದೊಂದು ಎರಡನೇ ಸಬ್ಜೆಕ್ಟ್. ಇವೆರಡನ್ನು ಸೇರಿಸಿ ನೀವು ರಾಜ್ಯ ಸರ್ಕಾರದ ಎಕ್ಸಾಮಿಗೆ ಓದ್ತಾ ಇದ್ರೆ ಮೆಂಟಲ್ ಅಬಿಲಿಟಿ ಅಂತ ಒಂದು ಸಬ್ಜೆಕ್ಟ್ ನಲ್ಲಿ ಓದಿರ್ತೀರಾ, ಬಟ್ ಇಲ್ಲಿ ಪ್ರತ್ಯೇಕವಾಗಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಮತ್ತು ರೀಸನಿಂಗ್ ಅಂತ ಓದ್ತೀರಾ. ಇನ್ನು ಇಂಗ್ಲಿಷ್, ಇದನ್ನ ನೀವು ರಾಜ್ಯ ಸರ್ಕಾರ ಎಕ್ಸಾಮ್ ನಲ್ಲೂ ಓದಿರ್ತೀರಾ, ಇಲ್ಲೂ ಕೂಡ ಓದಬೇಕಾಗ್ತದೆ. ಇನ್ನು GK ಅಂದ ತಕ್ಷಣ ನಿಮಗೆ ಕೇವಲ ಸ್ಟ್ಯಾಟಿಕ್ GK ಮಾತ್ರ ಬರೋದಂಥದ್ದಲ್ಲ. ಸೊ ನಿಮಗೆ history, geography, polity, economics, science, environment, ಈ ರೀತಿ ಒಂದಿಷ್ಟು 8ರಿಂದ 9 ಸಬ್ಜೆಕ್ಟ್ ನಿಮಗೆ ಜನರಲ್ ಅವೇರ್ನೆಸ್ ಅಂತ ಕೇಳ್ತಾರೆ, ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಅನ್ನ ಕೇಳ್ತಾರೆ. ಸೊ ಹಾಗಾಗಿ ಈ ರೀತಿ 4 ಸಬ್ಜೆಕ್ಟ್ ಅನ್ನು ಲಿಮಿಟೆಡ್ ಕಾನ್ಸೆಪ್ಟ್ಸ್ ಇರುತ್ತೆ. ಸೊ ಇದನ್ನ ಕರೆಕ್ಟಾಗಿ ನೀವು ಓದಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ 1 ಅವರ್ನಲ್ಲಿ 100 ಕ್ವಶನ್ ಅನ್ನ ಅಟೆಂಡ್ ಮಾಡೋ ತರ ನೀವು ಫಾಸ್ಟ್ ಅನ್ನ ಕಲ್ತ್ಕೊಂಡ್ರೆ, ಸ್ಪೀಡ್ ಅನ್ನ ಕಲ್ತ್ಕೊಂಡ್ರೆ ನೀವು ಕೂಡ SSC exam ಅನ್ನ ಬರಿಬೋದು. ಮತ್ತೆ ಕಟ್ ಆಫ್ ಏನು 200ಕ್ಕೆ 100 ಪ್ರಶ್ನೆ 200 ಮಾರ್ಕ್ಸಿಗೆ, 200ಕ್ಕೆ 170 180 ಎಲ್ಲ ನಿಲ್ಲೋದಿಲ್ಲ ಸ್ನೇಹಿತರೆ, 120 ಮೇಲೆ ಇರ್ತದೆ. ನೀವು ಜಸ್ಟ್ ಒಂದು 60ರಿಂದ 65 ಪ್ರಶ್ನೆನ ಸರಿ ಮಾಡ್ಬೇಕಾಗ್ತದೆ ಅಷ್ಟೇ. ಸೊ ಹಾಗಾಗಿ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ, ಕ್ವಾಂಟ್ಸ್ನ ಚೆನ್ನಾಗಿದ್ರೆ, ರೀಸನಿಂಗ್ ಅನ್ನ ಚೆನ್ನಾಗಿ ಮಾಡ್ತೀರಾ ಅನ್ನೋದಾದ್ರೆ, ಇಂಗ್ಲೀಷನ್ನು ನಿಮಗೆ ಬರೋದಾದ್ರೆ, GK ಅನ್ನ ಬರೋದಾದ್ರೆ, ಸೊ ನೀವು SSC exams ಅನ್ನ ಪಾಸ್ ಮಾಡ್ಬೋದು. ಇಷ್ಟು ಆಪರ್ಚುನಿಟಿ ಇದೆ ಸ್ನೇಹಿತರೆ. ನೋಡಿ, ಇಷ್ಟೊಂದು ಆಪರ್ಚುನಿಟಿ. CGL exam ಇದೆ, CHSL ಇದೆ, SSC GD constable ಇದೆ, SSC phase X exam ಇದೆ, ಈ ತರ ಹಲವಾರು ಎಕ್ಸಾಮ್ಗಳಿದಾವೆ. ಸೊ ಈ ರೀತಿ ನಿಮಗೆ ಇರ್ತದೆ. ಸೊ ಈಗ ನಿಮಗೆ SSC exams ಬಗ್ಗೆ ಗೊತ್ತಾಗಿದೆ, ಪ್ಯಾಟರ್ನ್ ಕೂಡ ಒಂದು ರೀತಿ ಮಾಹಿತಿ ಬಂದಿದೆ. ಸೊ ಸರ್, ಇದಕ್ಕೆ ಕೋಚಿಂಗ್ ಇಲ್ವಾ ಅಂತ ಹೇಳಿದ್ರೆ, ಸೊ ಖಂಡಿತವಾಗಿಯೂ ಇದೆ ಸ್ನೇಹಿತರೆ. ಸೊ ನಮ್ಮ ಅಚೀವರ್ಸ್ ಸಂಸ್ಥೆಯಲ್ಲಿ SSC ಮತ್ತು RAILWAYS, ಬ್ಯಾಂಕಿಂಗ್ ಪ್ರತ್ಯೇಕ ಬ್ಯಾಚ್ಗಳಿರುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಸಂಪರ್ಕಿಸಬಹುದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ಅಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂತ ಬರ್ತಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ಖುದ್ದಾಗಿ ಭೇಟಿ ನೀಡಬಹುದು. ಸೊ ಹೊಸ ಬ್ಯಾಚ್ಗಳ ಬಗ್ಗೆ ಮಾಹಿತಿ ಮತ್ತೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಯಾವ ಪುಸ್ತಕವನ್ನು ಓದಬೇಕು, ಪ್ರತಿಯೊಂದು ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.